Raghupati Raghav Raja Ram, पतित पावन सीताराम।
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಟಿ. ರಮೇಶ್, ಉಪನ್ಯಾಸಕರು, ಗಾಂಧಿ ಭವನ, ಮಾನಸ ಗಂಗೋತ್ರಿ, ಮೈಸೂರು. ಗಾಂಧಿ ಸರಣಿ ಉಪನ್ಯಾಸ ಮಾಲೆಯಲ್ಲಿ ಇಂದು ನಾನು ಪ್ರಸ್ತುತಪಡಿಸುತ್ತಿರುವ ವಿಷಯ ಗಾಂಧೀಜಿಯವರ ದೃಷ್ಟಿಯಲ್ಲಿ ಖಾದಿ ಮತ್ತು ಗ್ರಾಮ ಉದ್ಯೋಗ ಕೈಗಾರಿಕೆಗಳು ಕುರಿತು. ನಾನು ಹೇಳೋದೊಂದೇ, ಸೂರ್ಯ ಮತ್ತು ಚಂದ್ರ ಎಲ್ಲಿಯವರೆಗೆ ಇರುತ್ತಾರೋ ಅಲ್ಲಿಯವರೆಗೂ ಗಾಂಧೀಜಿಯವರ ಚಿಂತನೆಗಳು, ತತ್ವಗಳು, ಆದರ್ಶಗಳು ಶಾಶ್ವತವಾಗಿರುತ್ತವೆ. ಗಾಂಧಿ ಸತ್ತಿಲ್ಲ, ಅವರ ಚಿಂತನೆಗಳ ಮೂಲಕ ಬದುಕಿದ್ದಾರೆ. ಸದಾ ಜಗತ್ತಿಗೆ ಬೇಕು ಶಾಂತಿ, ಸತ್ಯ, ಅಹಿಂಸೆ. ಇವಿಲ್ಲವಾದರೆ ಕಟ್ಟಲು ಸಾಧ್ಯವಿಲ್ಲ ಸಮಸಮಾಜ ಎನ್ನುತ್ತಾ ಈಗ ನಾನು ನನ್ನ ವಿಷಯದ ಬಗ್ಗೆ ಪ್ರಸ್ತುತಪಡಿಸುತ್ತೇನೆ. ಮಹಾತ್ಮ ಗಾಂಧಿ ಜೆ.ಸಿ. ಕುಮಾರಪ್ಪ ಅವರ ಆರ್ಥಿಕ ಮಾದರಿಯಲ್ಲಿ ಅತ್ಯಂತ ಪ್ರಮುಖ ಸ್ಥಾನವನ್ನು ಖಾದಿ ಗ್ರಾಮ ಉದ್ಯೋಗ ಕೈಗಾರಿಕೆಗಳ ಅಭಿವೃದ್ಧಿಗೆ ನೀಡಿದ್ದಾರೆ. ಗಾಂಧೀಜಿಯವರ ದೃಷ್ಟಿಯಲ್ಲಿ ಭಾರತವು ಗ್ರಾಮಗಳಲ್ಲಿ ವಾಸಿಸುತ್ತಿದೆ. ಆದರೆ ಭಾರತದ ಗ್ರಾಮಗಳು ನಾನಾ ರೀತಿಯ ಸಮಸ್ಯೆಗಳಾದ ಬಡತನ, ನಿರುದ್ಯೋಗ, ಅಜ್ಞಾನ, ಅಪೌಷ್ಟಿಕತೆ, ಅನಾರೋಗ್ಯ ಮತ್ತು ಅನೈರ್ಮಲ್ಯತೆಗಳಿಂದ ಕೂಡಿವೆ. ರಾಷ್ಟ್ರದ ಕೋಟ್ಯಾಂತರ ಸಂಖ್ಯೆಯ ಜನರು ಭೂರಹಿತರಾಗಿದ್ದಾರೆ, ಕೆಲಸವಿಲ್ಲದವರಾಗಿದ್ದಾರೆ, ಆಶಾರಹಿತರಾಗಿದ್ದಾರೆ, ಅಭಾಗ್ಯರಾಗಿದ್ದಾರೆ. ಭಾರತವು ಬಡರಾಷ್ಟ್ರವಾಗಿರಲು ಜನರ ಬಡತನವೇ ಕಾರಣವಾಗಿದೆ. ಭಾರತವು ಯೋಗಕ್ಷೇಮ ರಾಷ್ಟ್ರವಾಗಿದೆ. ರಾಷ್ಟ್ರದ ಎಲ್ಲರಿಗೂ ಜೀವನಾವಶ್ಯಕ ವಸ್ತುಗಳಾದ ಶುದ್ಧವಾದ ಕುಡಿಯುವ ನೀರು, ಒಳ್ಳೆಯ ಆಹಾರ, ಯೋಗ್ಯ ವಸತಿ, ದುಡಿಯುವ ಕೈಗಳಿಗೆ ಕೆಲಸ ದೊರಕಿಸಿಕೊಡುವುದು ಇಂದು ಅತಿ ಮುಖ್ಯವಾದ ಕೆಲಸವಾಗಿದೆ. ಭಾರತದಲ್ಲಿ ಎಷ್ಟೇ ಪ್ರಮಾಣದ ಆರ್ಥಿಕ ಅಭಿವೃದ್ಧಿ ಸಾಧಿಸಿಯಾದರೂ ಇನ್ನೂ ವಿವಿಧ ರೀತಿಯ ಗೊಂದಲಗಳಿಂದ ಕೂಡಿದೆ ಎಂದರೆ ತಪ್ಪಾಗಲಾರದು.
ಒಂದು ಕಡೆ ನಗರ ಪ್ರದೇಶಗಳಲ್ಲಿ ಭಾರೀ ಪ್ರಮಾಣದ ಅತ್ಯಂತ ಆಧುನಿಕ ಕೈಗಾರಿಕೆಗಳು ಸ್ಥಾಪನೆಗೊಂಡಿವೆ. ಇನ್ನೊಂದು ಕಡೆ ಗ್ರಾಮೀಣ ಪ್ರದೇಶಗಳು ಆರ್ಥಿಕವಾಗಿ ಹಿಂದುಳಿದಿವೆ. ಬಹುತೇಕ ರೈತರ ಕೃಷಿ ಕಾರ್ಮಿಕರ ಬದುಕು ದಾರುಣಮಯವಾಗಿದೆ. ಅನೇಕ ಸಾಂಪ್ರದಾಯಿಕ ಮತ್ತು ಸ್ಥಳೀಯ ತಂತ್ರಜ್ಞಾನಗಳ ಆಧಾರಿತ ಕೈಗಾರಿಕೆಗಳು ಬ್ರಿಟಿಷರ ಶೋಷಣೆಯ ಕಾರಣವಾಗಿ ನಶಿಸಿ ಹೋಗಿವೆ. ರಾಷ್ಟ್ರದ ಮೂರನೇ ಒಂದು ಭಾಗಕ್ಕಿಂತ ಹೆಚ್ಚು ಜನರು ಬಡತನದ ರೇಖೆಗಿಂತ ಕೆಳಗಿದ್ದಾರೆ. ಭಾರತದ ಆರ್ಥಿಕ ಬೆಳವಣಿಗೆಯು ಅದರ ಪ್ರಕ್ರಿಯೆಯು ಶ್ರೀಮಂತರನ್ನು ಇನ್ನಷ್ಟು ಶ್ರೀಮಂತರನ್ನಾಗಿ ಮಾಡುತ್ತಿದೆ ಮತ್ತು ಬಡವರನ್ನು ಇನ್ನಷ್ಟು ಬಡವರನ್ನಾಗಿಸುತ್ತಿದೆ. ಇಂದಿಗೂ ಸಹ ಗ್ರಾಮೀಣ ಪ್ರದೇಶದಲ್ಲಿ ಅಸಂಖ್ಯಾತ ಜನರು ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ಬಹಳ ಹಿಂದುಳಿದಿದ್ದಾರೆ. ಅನೇಕರ ಸ್ಥಿತಿಗತಿಗಳು ಇನ್ನೂ ಶೋಚನೀಯವಾಗಿವೆ. ಈ ಬಡ ಜನರು ಸಾಕಷ್ಟು ತಾಂತ್ರಿಕ ಪರಿಣಿತಿಯನ್ನು, ನಿರ್ವಹಣಾ ಸಾಮರ್ಥ್ಯವನ್ನು ಮತ್ತು ಹಣಕಾಸಿನ ಅನುಕೂಲತೆಗಳನ್ನು ಹೊಂದಿಲ್ಲದೆ ಇರುವುದರಿಂದ ಇವರು ಕೈಗಾರಿಕೆಗಳನ್ನು ತಾಂತ್ರಿಕವಾಗಿ ಮುಂದುವರೆದ ರೀತಿಯಲ್ಲಿ ಹಾಗೂ ದೊಡ್ಡ ಪ್ರಮಾಣದಲ್ಲಿ ಸ್ಥಾಪಿಸಲು ಸಾಮರ್ಥ್ಯವನ್ನು ಹೊಂದಿಲ್ಲ. ಸಣ್ಣ ಪ್ರಮಾಣದ ಕೈಗಾರಿಕೆಗಳನ್ನು ಸಹ ಆಧುನಿಕ ರೀತಿಯಲ್ಲಿ ಸ್ಥಾಪಿಸಲು ಇವರಿಗೆ ಸಾಧ್ಯವಿಲ್ಲ. ಕೃಷಿ ಕ್ಷೇತ್ರದಲ್ಲಿ ಆರ್ಥಿಕವಾಗಿ ಉದ್ಯೋಗಗಳನ್ನು ಪಡೆದುಕೊಳ್ಳಲು ಸಾಕಷ್ಟು ಅವಕಾಶವೂ ಇಲ್ಲ. ಅನೇಕ ಗ್ರಾಮೀಣ ಕೃಷಿಕರ ಕೃಷಿಯಲ್ಲಿನ ಸೀಮಾಂತ ಉತ್ಪಾದನೆಯು ಸೊನ್ನೆಯಾಗಿದೆ. ಆದುದರಿಂದ ಅಸಂಖ್ಯಾತ ಗ್ರಾಮೀಣ ಪ್ರದೇಶದ ಬಡಜನರಿಗೆ ಕೃಷಿಯೇತರ ಉದ್ಯೋಗಾವಕಾಶಗಳನ್ನು ದೊರಕಿಸಿಕೊಡುವುದು ಗ್ರಾಮೀಣ ಪ್ರದೇಶದಲ್ಲಿ ಅತ್ಯಂತ ಅವಶ್ಯಕ ಮತ್ತು ಜರೂರಾದ ಕಾರ್ಯವಾಗಿದೆ. ಇಂತಹ ಬಡಜನರಿಗೆ ಖಾದಿ ಗ್ರಾಮೋದ್ಯೋಗ ಕೈಗಾರಿಕೆಗಳು ಸಾಕಷ್ಟು ವರಮಾನವನ್ನು ನೀಡುವ ಮತ್ತು ಉದ್ಯೋಗ ಅವಕಾಶಗಳನ್ನು ದೊರಕಿಸಿಕೊಡುವ ಸಾಮರ್ಥ್ಯವನ್ನು ಹೊಂದಿವೆ. ಈಗ ಗಾಂಧಿ ದೃಷ್ಟಿಯಲ್ಲಿ ಖಾದಿ ಮತ್ತು ಗ್ರಾಮೋದ್ಯೋಗ ಕೈಗಾರಿಕೆಗಳು ನೋಡೋಣ ಬನ್ನಿ. ಮಹಾತ್ಮ ಗಾಂಧೀಜಿಯವರು ದಕ್ಷಿಣ ಆಫ್ರಿಕಾದಿಂದ ಮರಳಿ ಬಂದ ನಂತರ ಭಾರತ ದೇಶದ ಜನರ ಸ್ಥಿತಿಗತಿಗಳನ್ನು ಪ್ರವಾಸ ಮಾಡುವುದರ ಮೂಲಕ ಅಧ್ಯಯನ ಮಾಡಿದರು. ದೇಶದ ಗುಲಾಮಗಿರಿ, ಅತೀವ ಬಡತನ, ಸೋಮಾರಿತನ, ಅಭಿಮಾನ್ಯ ಶೂನ್ಯತೆ ಇವುಗಳನ್ನೆಲ್ಲ ಕಂಡು ಬಹುವಾಗಿ ನೊಂದುಕೊಂಡರು. ಗ್ರಾಮೀಣ ಜನರ ಸ್ಥಿತಿಗತಿಗಳ ಸುಧಾರಣೆಗಾಗಿ ಗಾಂಧೀಜಿಯವರು ರಚನಾತ್ಮಕ ಕಾರ್ಯಕ್ರಮಗಳನ್ನು ಅಭಿವೃದ್ಧಿಪಡಿಸಿದರು. ಈ ರಚನಾತ್ಮಕ ಕಾರ್ಯಕ್ರಮಗಳಲ್ಲಿ ಖಾದಿ ಮತ್ತು ಗ್ರಾಮೀಣ ಕೈಗಾರಿಕೆಗಳ ಅಭಿವೃದ್ಧಿಯೂ ಸಹ ಒಂದು ಪ್ರಮುಖವಾದ ಅಂಶವಾಗಿದೆ.
ಬಡ ಜನರ ನಿರುದ್ಯೋಗ ಸಮಸ್ಯೆ ನಿವಾರಣೆಗಾಗಿ 1930ರ ದಶಕದಲ್ಲಿ ಗಾಂಧೀಜಿಯವರು ಖಾದಿ ಅಭಿವೃದ್ಧಿ ಕಾರ್ಯಕ್ರಮವನ್ನು ಕೈಗೊಂಡರು ಮತ್ತು ಚರಕದ ಬಗ್ಗೆ ಗಾಂಧೀಜಿ ಅವರ ಅಪಾರ ಶ್ರದ್ಧೆಯನ್ನು ನಾವು ನೋಡಬಹುದು. ಗಾಂಧೀಜಿಯವರು ಖಾದಿಯ ಬಗ್ಗೆ ಹೇಳಿದ ಮಾತುಗಳನ್ನು ಇಂದು ನಾವು ನೆನಪಿಸಿಕೊಳ್ಳುವುದು ಅಗತ್ಯವಾಗಿದೆ. ಅದೇನೆಂದರೆ, ಖಾದಿಯು ಕೇವಲ ಒಂದು ಉಡುಪಲ್ಲ, ಅದೊಂದು ಉದಾತ್ತ ವಿಚಾರದ ಸಂಕೇತ. ಖಾದಿಯು ಅಹಿಂಸೆಯ ಪ್ರತೀಕ. ಖಾದಿ ಶೋಷಣೆ ರಹಿತ ಸಮಾಜದ ಅಡಿಗಲ್ಲು. ಖಾದಿ ಶರೀರ ಶ್ರಮದ ಮೂಲಕ ಉತ್ಪಾದಿಸುವ ಉಡುಪು. ಖಾದಿ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಅನಿವಾರ್ಯವಾದ ಸಮವಸ್ತ್ರ. ಖಾದಿ ಹಳ್ಳಿಗಳಲ್ಲಿಯ ನಿರುದ್ಯೋಗ ಅರೆ ಉದ್ಯೋಗಿಗಳಿಗೆ ಕಾಮಧೇನು. ಖಾದಿ ವಿಕೇಂದ್ರೀಕೃತ ಆರ್ಥಿಕ ವ್ಯವಸ್ಥೆಯ ತಳಹದಿ. ಖಾದಿ ಸ್ವದೇಶಿ ಚಳುವಳಿಯ ಹೆಗ್ಗುರುತು. ಖಾದಿ ಸ್ವರಾಜ್ಯ ಗಳಿಕೆಯ ಹಾದಿ. ಖಾದಿ ಒಂದು ವೇದವೆಂದು ಭಾವಿಸಿದ್ದಲ್ಲಿ ಅವರ ಗಾಯತ್ರಿ ಮಂತ್ರ ಈ ರೀತಿಯಾಗಿದೆ: ನೂಲಿರಿ ಅರಿತುಕೊಂಡು ನೂಲಿರಿ, ನೂಲುವವರು ಖಾದಿ ಧರಿಸಿರಿ, ಖಾದಿ ಧರಿಸುವವರು ಅವಶ್ಯ ನೂಲಿರಿ. ಇದನ್ನು ಯಂಗ್ ಇಂಡಿಯಾ ಪತ್ರಿಕೆಗಳಲ್ಲಿ ಗಾಂಧೀಜಿ ಚರಕದ ಬಗ್ಗೆ ಈ ರೀತಿ ತಿಳಿಸಿರುತ್ತಾರೆ. ಈ ಚರಕವು ಯಾರಿಗೆ ಬಿಡುವಿನ ವೇಳೆಯಲ್ಲಿ ಇರುತ್ತಾರೋ ಅವರಿಗೆ ಉದ್ಯೋಗವು ದೊರಕಿಸಿಕೊಡುತ್ತದೆ. ಚರಕದಿಂದ ನೂಲುವುದನ್ನು ಕಲಿಯುವುದು ಬಹಳ ಸುಲಭ. ಇದು ಚರಕದಿಂದ ನೂಲುವುದು ಬಹಳಷ್ಟು ಜನರಿಗೆ ಗೊತ್ತಿರುವ ವಿಷಯವಾಗಿದೆ ಎಂದಿದ್ದಾರೆ ಗಾಂಧಿ. ಜೊತೆಗೆ ಚರಕವನ್ನು ಕೊಳ್ಳಲು ಹೆಚ್ಚು ಪ್ರಮಾಣದ ಬಂಡವಾಳ ಹೂಡಿಕೆಯ ಅವಶ್ಯಕತೆ ಇಲ್ಲ. ಚರಕವನ್ನು ತಯಾರು ಮಾಡುವುದು ಬಹಳ ಸುಲಭ ಮತ್ತು ಹೆಚ್ಚು ಖರ್ಚು ಇಲ್ಲದಂತಾಗಿದೆ. ಚರಕವು ಕ್ಷಾಮದ ವಿರುದ್ಧ ಹೋರಾಟ ಮಾಡುವ ಆಯುಧವಾಗಿದೆ. ಇದು ಆದಾಯ ಮತ್ತು ಸಂಪತ್ತನ್ನು ಜನರ ಮಧ್ಯೆ ಸಮನಾಗಿ ಹಂಚಿಕೆ ಮಾಡಲು ಸಹಕಾರಿಯಾಗಿದೆ. ಮತ್ತು ಚರಕವು ದುಡಿಯುವ ಕೈಗಳಿಗೆ ಉದ್ಯೋಗಾವಕಾಶವನ್ನು ದೊರಕಿಸಿಕೊಡುವುದರಿಂದ ನಿರುದ್ಯೋಗ ಮತ್ತು ಅರೆ ನಿರುದ್ಯೋಗ ಸಮಸ್ಯೆಗಳನ್ನು ನಿವಾರಣೆ ಮಾಡಲು ಸಹಕಾರಿಯಾಗಿದೆ. ಚರಕವು ಇತರ ಗ್ರಾಮೀಣ ಕೈಗಾರಿಕೆಗಳ ಅಭಿವೃದ್ಧಿಗೆ ನೆರವು ಉಂಟು ಮಾಡುವ ಸಾಧನವಾಗಿದೆ.
ಮತ್ತು ಬಡ ಜನರು ಚರಕವನ್ನು ಸಂತೋಷವಾಗಿ ಬಳಸುತ್ತಾರೆ. ಚರಕದಿಂದ ನೂಲನ್ನು ತೆಗೆದು ಖಾದಿ ಉತ್ಪಾದನೆ ಮಾಡುವುದರಿಂದ ವಿದೇಶಿಗಳಿಗೆ ನಮ್ಮ ದೇಶದಿಂದ ಬಂಡವಾಳವು ಹರಿದು ಹೋಗುವುದನ್ನು ತಪ್ಪಿಸಬಹುದು. ಗಾಂಧೀಜಿಯವರ ದೃಷ್ಟಿಯಲ್ಲಿ ಖಾದಿಯು ಸ್ವದೇಶಿಯ ಸಂಕೇತವಾಗಿದೆ. ಖಾದಿ ಉತ್ಪಾದನೆಯಲ್ಲಿ ಸ್ಥಳೀಯವಾಗಿ ದೊರೆಯುವ ಸಂಪನ್ಮೂಲಗಳನ್ನು ಬಳಸಿಕೊಳ್ಳಲು ಸಹಾಯಕವಾದುದಾಗಿದೆ. ಸ್ವದೇಶಿ ಸಂಕೇತವಾದ ಖಾದಿಯು ಜನರ ಆರ್ಥಿಕ ಸ್ವಾವಲಂಬನೆಗೆ ಸಹಾಯಕವಾಗಿದೆ. ಸ್ವದೇಶಿ ಸಿದ್ಧಾಂತವು ಖಾದಿಯ ಮೂಲಕ ಬಡತನ, ನಿರುದ್ಯೋಗ ಮತ್ತು ಸುಮ್ಮನೆ ಕೂರುವುದು, ಬೇರೆಯವರ ಮೇಲೆ ಅವಲಂಬನೆ ನಿವಾರಣೆಗೆ ಇದು ಸಹಕಾರಿಯಾಗಿದೆ. 1936ರ ಹರಿಜನ ಪತ್ರಿಕೆಯಲ್ಲಿ ಖಾದಿಯ ಬಗ್ಗೆ ಹೀಗೆ ಬರೆಯುತ್ತಾರೆ ಗಾಂಧಿ: ಜನರಿಗೆ ಸೂಕ್ತವಾದ ಉದ್ಯೋಗಾವಕಾಶಗಳನ್ನು ಕೊಡುವಂತಹ ಯೋಜನೆಗಳು ಸದ್ಯ ಖಾದಿ ಉದ್ಯಮಕ್ಕಿಂತ ಬೇರೆ ಯಾವೂ ಇರುವುದಿಲ್ಲ. ಖಾದಿಗಿಂತ ಉತ್ತಮ ಯೋಜನೆ ಸಿಗುವವರೆಗೂ ಖಾದಿಯೇ ನಿಜವಾದ ಆರ್ಥಿಕ ಯೋಜನೆಯಾಗಿದೆ ಎಂದಿದ್ದಾರೆ ಗಾಂಧಿ. ಭಾರತೀಯ ಸಂಸ್ಕೃತಿಯ ಪ್ರಮುಖ ಲಕ್ಷಣವೆಂದರೆ ಸರ್ವೇ ಜನೋ ಸುಖಿನೋ ಭವಂತಿ ಆಗಿದೆ. ಎಲ್ಲರ ಯೋಗಕ್ಷೇಮಕ್ಕೆ ಭಾರತೀಯ ಸಂಸ್ಕೃತಿ ಪ್ರಾಮುಖ್ಯತೆ ನೀಡುತ್ತದೆ. ಭಾರತದ ಗ್ರಾಮಗಳಲ್ಲಿ ಅಧಿಕ ಸಂಖ್ಯೆಯಲ್ಲಿ ನೈಸರ್ಗಿಕ ಮತ್ತು ಮಾನವ ಸಂಪನ್ಮೂಲಗಳಿವೆ. ಆದರೂ ಗ್ರಾಮಗಳಲ್ಲಿ ಬಡತನ, ನಿರುದ್ಯೋಗ ಸಮಸ್ಯೆಗಳು ಮತ್ತು ಅಜ್ಞಾನಗಳು ತಾಂಡವವಾಡುತ್ತಿವೆ. ಭಾರತದ ಗ್ರಾಮಗಳು ಗ್ರಾಮೀಣ ಕೈಗಾರಿಕೆಗಳ ಅಭಿವೃದ್ಧಿಗೆ ಹೇಳಿ ಮಾಡಿಸಿದಂತಿವೆ. ಆದಾಗ್ಯೂ ಗ್ರಾಮೀಣ ಕೈಗಾರಿಕೆಗಳು ಯಾವ ರೀತಿಯಲ್ಲಿ ಅಭಿವೃದ್ಧಿ ಆಗಬೇಕಾಗಿದೆಯೋ ಆ ರೀತಿಯಲ್ಲಿ ಅಭಿವೃದ್ಧಿಯಾಗಿಲ್ಲ. ಈ ಕಾರಣದಿಂದಾಗಿ ಉದ್ಯೋಗಾವಕಾಶಗಳನ್ನು ಮತ್ತು ಉತ್ತಮ ಜೀವನ ಸೌಲಭ್ಯಗಳನ್ನು ನಿರೀಕ್ಷಿಸಿ ಜನರು ಅಧಿಕ ಸಂಖ್ಯೆಯಲ್ಲಿ ಗ್ರಾಮೀಣ ಪ್ರದೇಶಗಳಿಂದ ನಗರ ಪ್ರದೇಶಗಳಿಗೆ ವಲಸೆ ಬರುತ್ತಿದ್ದಾರೆ. ಇಂದು ನಗರ ಪ್ರದೇಶಗಳು ವಿಪರೀತವಾಗಿ ಜನಸಂದಣಿಯಿಂದ, ವಾಹನಗಳ ದಟ್ಟಣೆಯಿಂದ ಕೂಡಿವೆ. ಅಲ್ಲಿ ಶಬ್ದ ಮಾಲಿನ್ಯ, ವಾಯು ಮಾಲಿನ್ಯ, ಜಲಮಾಲಿನ್ಯಗಳು ವಿಪರೀತವಾಗಿ ನಗರವಾಸಿಗಳಿಗೆ ನಗರ ಜೀವನ ಅಸಹನೀಯವಾಗಲು ಪ್ರಾರಂಭವಾಗಿದೆ.
ನಾಗರಿಕ ಸೌಲಭ್ಯಗಳ ಮೇಲೆ ವಿಪರೀತವಾದ ಒತ್ತಡ ಉಂಟಾಗಿದೆ. ಇವೆಲ್ಲ ಸಮಸ್ಯೆಗಳು ಗಾಂಧೀಜಿಯವರು ತಮ್ಮ ಇಂಗ್ಲೆಂಡ್ ಪ್ರವಾಸದ ಅನುಭವಗಳ ಆಧಾರದ ಮೇಲೆ ನಿರೀಕ್ಷೆ ಮಾಡಿ ಗ್ರಾಮೀಣ ಪ್ರದೇಶಗಳಲ್ಲಿ ಸಣ್ಣ ಪ್ರಮಾಣದ ಗ್ರಾಮೀಣ ಕೈಗಾರಿಕೆಗಳು ಅಗತ್ಯ ಪ್ರಮಾಣದಲ್ಲಿ ಸ್ಥಾಪನೆಯಾಗಬೇಕು. ಅವು ಜನರಿಗೆ ಅಗತ್ಯ ಪ್ರಮಾಣದ ವಸ್ತುಗಳು, ಸೇವೆಗಳನ್ನು ಪೂರೈಕೆ ಮಾಡಬೇಕು. ಇದರಿಂದ ಗ್ರಾಮೀಣ ಜನರಿಗೆ ಉದ್ಯೋಗಾವಕಾಶಗಳು ದೊರಕಿ ಅವರ ಆರ್ಥಿಕ, ಸಾಮಾಜಿಕ ಮತ್ತು ನೈತಿಕ ಜೀವನ ಕ್ರಮಗಳು ಸುಧಾರಣೆಯಾಗಲು ಸಹಾಯವಾಗುವುದರ ಜೊತೆಗೆ ಗ್ರಾಮಗಳು ಸ್ವಾವಲಂಬಿ ಗ್ರಾಮಗಳಾಗಿ ಅಭಿವೃದ್ಧಿಯಾಗುತ್ತವೆ ಎನ್ನುವುದು ಗಾಂಧೀಜಿಯವರ ಅಭಿಪ್ರಾಯ. ಮತ್ತು ಖಾದಿ ಮತ್ತು ಗ್ರಾಮ ಉದ್ಯೋಗ ಕೈಗಾರಿಕೆಗಳ ಅನುಕೂಲಗಳೇನು ನೋಡುವುದಾದರೆ, ಖಾದಿ ಗ್ರಾಮ ಉದ್ಯೋಗ ಕೈಗಾರಿಕೆಗಳು ಗಾತ್ರದಲ್ಲಿ ಚಿಕ್ಕ ಕೈಗಾರಿಕೆಗಳಾಗಿದ್ದು ಆರ್ಥಿಕವಾಗಿ ಬಡಜನರು ಸ್ಥಾಪಿಸಲು ಸಾಧ್ಯವಾಗುವಂತಹ ಕೈಗಾರಿಕೆಗಳಾಗಿವೆ. ಈ ಕೈಗಾರಿಕೆಗಳು ಗ್ರಾಮೀಣ ಮತ್ತು ಹಿಂದುಳಿದ ಪ್ರದೇಶಗಳ ಆರ್ಥಿಕ ಅಭಿವೃದ್ಧಿಯನ್ನು ಸಾಧಿಸಿ, ಪ್ರಾದೇಶಿಕ ಅಸಮತೋಲನ ಕೈಗಾರಿಕಾ ಅಭಿವೃದ್ಧಿಯನ್ನು ಸಾಧಿಸಿ, ಜೊತೆಗೆ ಪ್ರಾದೇಶಿಕ ಅಸಮತೋಲನ ಕೈಗಾರಿಕಾ ಅಭಿವೃದ್ಧಿಗೆ ಸಹಾಯ ಮಾಡುತ್ತವೆ. ಕೊರತೆಯಲ್ಲಿರುವ ಬಂಡವಾಳವನ್ನು ಉಳಿತಾಯ ಮಾಡಲು ಇವು ಸಹಾಯ ಮಾಡುತ್ತವೆ. ಅಹಿಂಸೆಯಿಂದ ಕೂಡಿದ ಮತ್ತು ಯಾವುದೇ ರೀತಿಯ ಶೋಷಣೆಯನ್ನು ಮಾಡದ ಕೈಗಾರಿಕೆಗಳಾಗಿವೆ. ಸ್ಥಳೀಯವಾಗಿ ದೊರಕುವ ಸಂಪನ್ಮೂಲಗಳನ್ನು ಆರ್ಥಿಕವಾಗಿ ಮತ್ತು ದಕ್ಷತೆಯಿಂದ ಬಳಕೆ ಮಾಡಲು ಸಹಾಯ ಮಾಡುತ್ತವೆ ಮತ್ತು ಈ ಸಂಪನ್ಮೂಲಗಳಿಗೆ ಆರ್ಥಿಕವಾಗಿ ಲಾಭದಾಯಕ ಬೆಲೆಯನ್ನು ನೀಡಲೂ ಕೂಡ ಸಹಾಯ ಮಾಡುತ್ತವೆ. ಇವು ಪರಿಸರ ಸ್ನೇಹಿ ಮತ್ತು ಮಾನವ ಸ್ನೇಹಿ ಕೈಗಾರಿಕೆಗಳಾಗಿವೆ. ಇವುಗಳ ಗರ್ಭಾವಧಿ ಕಾಲವು ಸಹ ಕಡಿಮೆ ಇರುತ್ತದೆ. ಅಂದರೆ ಅತ್ಯಂತ ಕಡಿಮೆ ಅವಧಿಯಲ್ಲಿ ಉತ್ಪಾದನೆಯನ್ನು ಮಾಡಿ ಉದ್ಯಮಿಗೆ ವರಮಾನವನ್ನು ತಂದುಕೊಡುತ್ತವೆ. ಇವು ನೈಸರ್ಗಿಕ ಸಂಪನ್ಮೂಲಗಳನ್ನು ಉತ್ಪಾದನೆಗೆ ಬಳಕೆ ಮಾಡುವುದರಿಂದ ಯಾವುದೇ ರೀತಿಯ ಕಲಬೆರಕೆಗೆ ಅವಕಾಶವಿರುವುದಿಲ್ಲ. ಇಲ್ಲಿ ಉತ್ಪಾದಿಸುವ ವಸ್ತುಗಳು ಶುಚಿಯಾಗಿದ್ದು ಮನುಷ್ಯರ ಆರೋಗ್ಯವನ್ನು ಕಾಪಾಡಲು ನೆರವಾಗುತ್ತವೆ. ಈ ಕೈಗಾರಿಕೆಗಳು ದೇಶೀಯವಾಗಿ ಅಭಿವೃದ್ಧಿಪಡಿಸಿರುವ ಯುಕ್ತ ತಂತ್ರಜ್ಞಾನವನ್ನು ಬಳಕೆ ಮಾಡುತ್ತವೆಯೇ ಹೊರತು ಪದೇ ಪದೇ ಬದಲಾಗುವ ದುಬಾರಿ ವಿದೇಶಿ ತಂತ್ರಜ್ಞಾನವನ್ನು ಇವು ಬೇಡುವುದಿಲ್ಲ.
ಇವು ವಾಯು ಮಾಲಿನ್ಯ, ಶಬ್ದ ಮಾಲಿನ್ಯ, ಜಲಮಾಲಿನ್ಯ ಅಥವಾ ಇನ್ಯಾವುದೇ ರೀತಿಯ ಮಾಲಿನ್ಯವನ್ನುಂಟು ಮಾಡುವುದಿಲ್ಲ. ಈ ರೀತಿ ಅನೇಕ ಅನುಕೂಲತೆಗಳನ್ನು ಹೊಂದಿದ್ದು ನಮ್ಮ ದೇಶದ ಬಡ ಜನತೆಗೆ ಕೃಷಿಯೇತರ ಆದಾಯ ತರುವ ಉದ್ಯೋಗಾವಕಾಶಗಳನ್ನು ಪಡೆದುಕೊಳ್ಳಲು ನೆರವಾಗುತ್ತವೆ ಎಂದಿದ್ದಾರೆ ಗಾಂಧಿ. ಭಾರತದಲ್ಲಿ ಖಾದಿಗೆ ಮೊದಲು ಕೈಯಿಂದ ನೂಲನ್ನು ತೆಗೆದು ನಂತರ ನೇಯ್ದು ಬಟ್ಟೆಯನ್ನು ತಯಾರು ಮಾಡುತ್ತಿದ್ದರು. ಈ ರೀತಿ ತಯಾರಾದ ಬಟ್ಟೆಗಳನ್ನು ಬೇರೆ ಬೇರೆ ದೇಶಗಳಿಗೆ ಮಾರಾಟ ಮಾಡುತ್ತಿದ್ದರು. ರಾಮಾಯಣ ಮಹಾಭಾರತದ ಕಾಲದಿಂದಲೂ ಬಟ್ಟೆಯ ಉದ್ಯೋಗಕ್ಕೆ ಭಾರತ ಹೆಸರುವಾಸಿಯಾಗಿದೆ. 12ನೇ ಶತಮಾನದಲ್ಲಿ ಬಸವಣ್ಣನವರ ಕಾಲಕ್ಕೆ ಕರ್ನಾಟಕದಲ್ಲಿ ಕೈಯಿಂದ ನೂಲುವ, ನೇಯುವ ಬಟ್ಟೆಯ ಉದ್ಯೋಗಕ್ಕೆ ಧಾರ್ಮಿಕ ಸ್ವರೂಪ ಬಂತು. ಕರ್ನಾಟಕದಲ್ಲಿ ಗಾಂಧಿ ಪ್ರಣೀತ ಖಾದಿ ಉದ್ಯಮ ಪ್ರಾರಂಭವಾಗುವವರೆಗೂ ರಾಟೆಯಿಂದ ನೂಲನ್ನು ತೆಗೆದು ಕೈಯಿಂದ ನೇಯುವ ಉದ್ಯೋಗವು ಅಲ್ಲಲ್ಲಿ ಸಣ್ಣ ಪ್ರಮಾಣದಲ್ಲಿತ್ತು. ಬಸವಣ್ಣನವರ ಕಾಲದ ರಾಟೆ ಕೇವಲ ಒಂದು ಉಪಜೀವಿಕೆಯ ಸಾಧನವಾಗಿರದೆ ಅದು ಒಂದು ಪವಿತ್ರ ವಸ್ತುವೂ ಆಗಿತ್ತು. ಸರ್ವಜ್ಞನು ರಾಟೆಯ ವಿಷಯಕ್ಕೆ ಈ ಕೆಳಗಿನಂತೆ ಹೇಳುತ್ತಾನೆ: ರಾಟೆ ಮೇಟಿಗಳೆರಡು ನೋಟಕ್ಕೆ ಅತ್ಯಲ್ಪ, ಕೋಟ್ಯಾನುಕೋಟಿ ಬಡವರಿಗೆ ಊಟಕ್ಕೆ ಕೊಡುತ್ತಿರುವು ಸರ್ವಜ್ಞ ಎಂದು ರಾಟೆಯ ಮಹತ್ವದ ಬಗ್ಗೆ ಹೇಳಿದ್ದಾರೆ. ಮತ್ತು ಗಾಂಧೀಜಿಯವರಿಂದ ಖಾದಿ ಗ್ರಾಮೋದ್ಯೋಗ ಕೈಗಾರಿಕೆಗಳ ಪ್ರಚಾರ ಹೇಗಿತ್ತು ಎಂದು ನೋಡುವುದಾದರೆ, ಗಾಂಧೀಜಿಯವರು 1915 ಜನವರಿ 9ರಂದು ದಕ್ಷಿಣ ಆಫ್ರಿಕಾದಿಂದ ಭಾರತಕ್ಕೆ ಬಂದರು. ಆಗ ಅವರು ಇಡೀ ದೇಶವನ್ನು ಸಂಚರಿಸಿದಾಗ ದೇಶದಲ್ಲಿರುವ ಬಡತನ, ನಿರುದ್ಯೋಗ ಸಮಸ್ಯೆಯನ್ನು ನೋಡಿ ಅತೀವ ದುಃಖವನ್ನು ಪಟ್ಟರು. ಭಾರತದಲ್ಲಿನ ಬಡತನ, ನಿರುದ್ಯೋಗ ಸಮಸ್ಯೆಗಳನ್ನು ಹೋಗಲಾಡಿಸಬೇಕಾದರೆ ಖಾದಿ ಗ್ರಾಮೋದ್ಯೋಗ ಕೈಗಾರಿಕೆಗಳು, ಗೃಹ ಉದ್ಯಮಗಳು ಹೆಚ್ಚಾಗಿ ಸ್ಥಾಪನೆಯಾಗಬೇಕು ಎಂದು ಅವರು ಭಾವಿಸಿದರು. ಗಾಂಧೀಜಿಯವರು ಗಿರಣಿ ನೂಲಿನಿಂದ ಕೈಮಗ್ಗದ ಮೇಲೆ ನೇಯ್ದು ಬಟ್ಟೆಯನ್ನು ಉತ್ಪಾದನೆ ಮಾಡುವುದರಿಂದ ದೇಶಕ್ಕೆ ಯಾವ ಸೇವೆಯನ್ನು ಸಲ್ಲಿಸಿದಂತಾಗುವುದಿಲ್ಲವೆಂದು, ರಾಟೆಯ ಮೂಲಕ ನೂಲಿನಿಂದ ಕೈಮಗ್ಗದ ಮೇಲೆ ನೇಯ್ದು ಬಟ್ಟೆಯನ್ನು ಉತ್ಪಾದಿಸಬೇಕು, ಜನರು ಅದನ್ನು ಉಡಬೇಕು ಎಂದರು.
ಭಾರತದ ಬಡತನ ಹಾಗೂ ಅನಭಿವೃದ್ಧಿಯನ್ನು ಹೋಗಲಾಡಿಸಲು ಖಾದಿ ಗ್ರಾಮೋದ್ಯೋಗ ಕೈಗಾರಿಕೆಗಳ ಪಾತ್ರ ಗಣನೀಯವಾದದ್ದು. ಏಕೆಂದರೆ ಬಡವರ ಬಡತನ ಇಂಗದೆ ಅವರ ಯಾವ ಗುಣಗಳು ವಿಕಾಸವಾಗಲಾರವು. ಅವರಿಗೆ ಅನ್ನವೇ ಬ್ರಹ್ಮ. ಅದಕ್ಕಾಗಿ ಗಾಂಧೀಜಿ ಹೇಳಿದ್ದಾರೆ, ಹಸಿದ ಮನುಷ್ಯನ ಎದುರು ಬರಲು ಆ ದೇವರೂ ಸಹ ಅಂಜುತ್ತಾನೆ, ಆತ ಬಂದರೆ ಅನ್ನದ ರೂಪದಲ್ಲಿಯೇ ಬರಬೇಕು ಎಂದು ಹೇಳಿದ್ದಾರೆ. ಖಾದಿ ಗ್ರಾಮೋದ್ಯೋಗ ಕೈಗಾರಿಕೆಗಳಿಗೆ ಸಂಬಂಧಿಸಿದಂತೆ ಹಲವಾರು ಸ್ವಾತಂತ್ರ್ಯ ಹೋರಾಟಗಾರರು, ವಿದ್ವಾಂಸರು ತಮ್ಮದೇ ಆದ ವ್ಯಾಖ್ಯಾನಗಳನ್ನು ನೀಡಿದ್ದಾರೆ. ಕಿಶೋರಿಲಾಲ ಮಶ್ರೂವಾಲರ ಪ್ರಕಾರ ಜನರ ನೈತಿಕ ಮಟ್ಟ ಬೆಳೆಯದೆ ಅವರ ಸರಿಯಾದ ಆರ್ಥಿಕ ಅಭಿವೃದ್ಧಿಯಾಗಲಾರದು. ಆದ್ದರಿಂದ ಜನರ ನೈತಿಕ ಮಟ್ಟ ಬೆಳೆಸುವುದೇ ಖಾದಿಯ ಉದ್ದೇಶ ಎಂದಿದ್ದಾರೆ. ಗಾಂಧೀಜಿಯವರ ಅವರು ಖಾದಿ ಒಂದು ಹಸ್ತಕೌಶಲ್ಯ ಕಸುಬು ಅಥವಾ ಉದ್ಯೋಗವೆಂದು ಯಾವ ಸರ್ಕಾರವಾದರೂ ಉತ್ತೇಜನ ಕೊಡಬಹುದು, ಆದರೆ ಅದು ಗಾಂಧೀಜಿ ಉದ್ದೇಶಿಸಿದ ಖಾದಿಯಲ್ಲ ಎಂದು ಹೇಳಿದ್ದಾರೆ. ಗಾಂಧೀಜಿಯವರು ಖಾದಿ ತಯಾರಿಕೆಯು ಜನರ ನಿರುದ್ಯೋಗ ಹಾಗೂ ಬಡತನ ನಿವಾರಿಸಲು ಸಹಕಾರಿಯಾಗಿರಬೇಕು ಎಂದಿದ್ದಾರೆ. ಗಾಂಧೀಜಿಯವರು ತಮ್ಮ ಬಟ್ಟೆಗಳು ಪೂರ್ಣ ಖಾದಿಯಿಂದ ಇರಬೇಕೆಂದು ಖಾದಿ ಬಟ್ಟೆಯನ್ನು ತೊಡುತ್ತಿದ್ದರು. 1921ರಲ್ಲಿ ದೇಶದಲ್ಲಿ ಅಲ್ಲಲ್ಲಿ ಖಾದಿ ಕೆಲಸ ಪ್ರಾರಂಭವಾಯಿತು. ಅದೇ ಕಾಲಕ್ಕೆ ಕೆಲವು ಕಡೆ ರಾಟೆಗಳನ್ನು ತಯಾರಿಸುವ ಮತ್ತು ಅದರ ಉಪಕರಣಗಳನ್ನು ತಯಾರು ಮಾಡುವ ಕಾರ್ಯವು ಪ್ರಾರಂಭವಾಯಿತು. ಆಗ ಖಾದಿ ಉತ್ಪಾದನೆ ಹೆಚ್ಚಾಗಿ ಆಗುತ್ತಿರಲಿಲ್ಲ. ಆ ಕಾಲದಲ್ಲಿ ಖಾದಿಯನ್ನು ಮಾರಾಟ ಮಾಡುವುದು ಬಹಳ ಕಷ್ಟದಾಯಕ ಕೆಲಸವಾಗಿತ್ತು. ದೊಡ್ಡ ದೊಡ್ಡ ಮುಖಂಡರು ಹೆಗಲ ಮೇಲೆ ಹೊತ್ತಿಕೊಂಡು ಮನೆ ಮನೆಗೆ ಹೋಗಿ ಖಾದಿಯನ್ನು ಮಾರಾಟ ಮಾಡುತ್ತಿದ್ದರು. ಇದರಿಂದಾಗಿ ಖಾದಿ ಪ್ರಚಾರಗೊಂಡು ಅದರ ಬೆಳವಣಿಗೆ ಪ್ರಾರಂಭವಾಗತೊಡಗಿತು. 1925ರಲ್ಲಿ ಚರಕ ಸಂಘವು ಸ್ಥಾಪಿಸಿ ಅದರ ಮೂಲಕ ಖಾದಿಯನ್ನು ಅಭಿವೃದ್ಧಿಗೊಳಿಸಲಾಯಿತು. ನಂತರ ಕರ್ನಾಟಕದಲ್ಲಿ ಕುಮರಿ ಖಾದಿ ಮಂದಿರ ಬೆಳಗಾಂ ಹತ್ತಿರ ಉದಲದಲ್ಲಿ ಭರದಿಂದ ಬೆಳೆಯತೊಡಗಿತು. ಅದೇ ರೀತಿ ಖಾದಿ ಉತ್ಪತ್ತಿ ಕೇಂದ್ರಗಳಾದ ಉಪ್ಪಿನ ಬೆಟಗೇರಿ, ಗುರ್ಲವಸೂರು, ಬಾಗೋಜಿಕೊಪ್ಪ ಮತ್ತು ಹೊಸಪೇಟೆ ಕುದುರುಗೂಡು, ಬಳ್ಳಾರಿ ಗ್ರಾಮ ಸೇವಾ ಸಮಿತಿ, ಹೀಗೆ ಹಲವಾರು ಖಾದಿ ತಯಾರಿಕಾ ಕೇಂದ್ರಗಳು ವಿವಿಧೆಡೆ ಗಾಂಧೀಜಿಯವರ ಮುಂದಾಳತ್ವದಲ್ಲಿ ಸ್ಥಾಪಿತವಾದವು. ಖಾದಿ ಪ್ರಚಾರದ ಕಾರ್ಯದಲ್ಲಿ ಗಾಂಧಿಯವರು ಖಾದಿ ಗ್ರಾಮೋದ್ಯೋಗ ಕೈಗಾರಿಕೆಗಳ ಮಹತ್ವವೇನು, ಅವುಗಳ ಪ್ರಾಮುಖ್ಯತೆ ಏನು ಹಾಗೂ ಅವುಗಳಿಂದಾಗುವ ಪ್ರಯೋಜನವನ್ನು ಜನತೆಗೆ ತಿಳಿಸುತ್ತಾ ಹೋದರು. ದೇಶದ ಪ್ರತಿಯೊಬ್ಬ ಸ್ತ್ರೀ ಪುರುಷರು ಮತ್ತು ಹುಡುಗರು ಖಾದಿಯನ್ನು ರಾಷ್ಟ್ರೀಯತೆಯ ಪ್ರತೀಕವೆಂದು ತಿಳಿದು ನೂಲಬೇಕು ಮತ್ತು ಕೈ ನೂಲಿನಿಂದ ಕೈಮಗ್ಗದ ಮೇಲೆ ನೇಯ್ದು ಬಟ್ಟೆಯನ್ನು ಧರಿಸಬೇಕು ಎಂದು ಗಾಂಧೀಜಿಯವರು ಹೇಳಿದ್ದಾರೆ. ಗಾಂಧೀಜಿ ದೊಡ್ಡ ಪ್ರಮಾಣದ ಕೈಗಾರಿಕೆಗಳು, ಕೇಂದ್ರೀಕೃತ ಉದ್ಯಮಗಳು ಇವು ಹೆಚ್ಚು ಹಾನಿಕಾರಕವಾದವುಗಳಾಗಿವೆ, ಅಲ್ಲದೆ ಪರಿಸರಕ್ಕೆ ತೊಂದರೆಯನ್ನುಂಟು ಮಾಡುತ್ತವೆ ಎನ್ನುವುದು ಗಾಂಧೀಜಿಯವರ ಅಭಿಪ್ರಾಯವಾಗಿತ್ತು. ಆದ್ದರಿಂದ ಆರ್ಥಿಕ ಅಗತ್ಯದ ಜೊತೆಗೆ ಇಂದಿನ ಮಹಾ ಸಮಸ್ಯೆಯಾದ ಪರಿಸರದ ಉಳಿವಿನ ದೃಷ್ಟಿಯಿಂದಲೂ ಖಾದಿ ಗ್ರಾಮೋದ್ಯೋಗ ಅತ್ಯಂತ ಪ್ರಮುಖವಾದದ್ದು ಅಂತ ಗಾಂಧೀಜಿಯವರ ಅಭಿಪ್ರಾಯವಾಗಿತ್ತು. ಗಾಂಧೀಜಿಯವರು ಖಾದಿ ಗ್ರಾಮೋದ್ಯೋಗ ಪ್ರಚಾರದಲ್ಲಿ ಅವರ ಜೊತೆ ಅನೇಕ ಉತ್ಸಾಹಿ ಕಾರ್ಯಕರ್ತರು ಖಾದಿ ಗ್ರಾಮೋದ್ಯೋಗ ಕೈಗಾರಿಕೆಗಳ ಬೆಳವಣಿಗೆಗೆ ತಮ್ಮ ಜೀವನವನ್ನು ಮುಡುಪಾಗಿಟ್ಟಿದ್ದರು. ಅವರಲ್ಲಿ ಪ್ರಮುಖರೆಂದರೆ ಗಂಗಾಧರ ರಾಯರು, ಶ್ರೀ ರಾಜಗೋಪಾಲಾಚಾರ್ಯರು, ಶ್ರೀ ಗೊರೂರು ರಾಮಸ್ವಾಮಿ ಅಯ್ಯಂಗಾರ್, ಶ್ರೀ ತಗಡೂರು ರಾಮಚಂದ್ರರಾವ್, ಶ್ರೀ ನಿಟ್ಟೂರು ಶ್ರೀನಿವಾಸರಾವ್, ರಾಜಾರಾಮ್ ಅಯ್ಯಂಗಾರ್, ಶ್ರೀ ರಾಜೇಂದ್ರ ಪ್ರಸಾದ್, ಶ್ರೀ ವಿನೋಬಾಜಿಯವರು ಮತ್ತು JC. Kumarappa, ಇನ್ನೂ ಹಲವಾರು ವ್ಯಕ್ತಿಗಳು ಖಾದಿ ಕಾರ್ಯಗಳಲ್ಲಿ ತೊಡಗಿದ್ದರು. ಗಾಂಧೀಜಿಯವರು 1944ರಲ್ಲಿ ಕಾಂಗ್ರೆಸ್ಸಿನಿಂದ ನಿವೃತ್ತಿಯಾಗುತ್ತೇನೆಂದು ಘೋಷಿಸಿದಾಗ ಅಖಿಲ ಭಾರತ ಗ್ರಾಮೋದ್ಯೋಗ ಸಂಘ ಸ್ಥಾಪನೆಯಾಗಬೇಕು ಎಂದು ಆಶಿಸಿದರು. ಜನರ ಜೊತೆ ಸೇರಿ ಅದರ ಭಾಗವಾದ ಸ್ವಾತಂತ್ರ್ಯ ಚಳುವಳಿಯಿಂದ ಪ್ರಯೋಜನವಿಲ್ಲ. ಅಖಿಲ ಭಾರತ ಗ್ರಾಮೋದ್ಯೋಗ ಸಂಘದ ಮೂಲಕ ಗ್ರಾಮೀಣ ಪ್ರದೇಶಗಳಲ್ಲಿ ಅಳಿವಿನಂಚಿನಲ್ಲಿರುವ ಗ್ರಾಮ ಕೈಗಾರಿಕೆಗಳನ್ನು ಪುನಶ್ಚೇತನಗೊಳಿಸುತ್ತಾ ಜೊತೆ ಜೊತೆಗೆ ಸ್ವಾತಂತ್ರ್ಯ ಚಳುವಳಿ ಬೆಳೆಯಬೇಕು ಎಂದು ಗಾಂಧೀಜಿ ತಿಳಿಸಿದರು. ಅದೇ ಸಮಯದಲ್ಲಿ ಗ್ರಾಮೀಣ ಪ್ರದೇಶಗಳಿಗೆ ಪ್ರವಾಸ ಮಾಡಿದಾಗ ಕಂದಾಯದ ಹೊಡೆತದಿಂದ ತತ್ತರಿಸಿದ್ದ ಹಳ್ಳಿಗಳ ದುರಾವಸ್ಥೆಯನ್ನು ಕಣ್ಣಾರೆ ಕಂಡರು. ಆ ಸಮಯದಲ್ಲಿ ಗ್ರಾಮೀಣ ಪ್ರದೇಶಗಳ ಜನರ ನಿರುದ್ಯೋಗ ಸಮಸ್ಯೆಗೆ ಖಾದಿಯೊಂದೇ ಸೂಕ್ತ ಮಾರ್ಗ ಎಂದು 5,000 ಹಳ್ಳಿಗಳಲ್ಲಿ ಖಾದಿ ನೂಲುವ ತೆಗೆಯುವ ಚಟುವಟಿಕೆ ಪ್ರಾರಂಭವಾಗಲು ಪ್ರೇರಣೆ ನೀಡಿದರು.
ಇದರೊಂದಿಗೆ ಉಳಿದ ಗ್ರಾಮ ಕೈಗಾರಿಕೆಯನ್ನು ಸೇರಿಸಬೇಕು ಎಂದು ಸಲಹೆ ನೀಡಿದರು. ಆಗ ಅಖಿಲ ಭಾರತ ಗ್ರಾಮ ಕೈಗಾರಿಕಾ ಸಂಘದ ಉಸ್ತುವಾರಿಯಾಗಿ ಜೆ.ಸಿ. ಕುಮಾರಪ್ಪನವರು ನೇಮಿಸಲಾಯಿತು. ಅಂದಿನಿಂದಲೇ ಜೆ.ಸಿ. ಕುಮಾರಪ್ಪನವರು ಗ್ರಾಮೋದ್ಯೋಗಕ್ಕೆ ತಮ್ಮ ಜೀವನವನ್ನು ಮುಡುಪಾಗಿಟ್ಟಿದ್ದರು ಎಂದು ಹೇಳಬಹುದು. ಹಾಗೆ ಒಟ್ಟಾರೆಯಾಗಿ ಖಾದಿ ಗ್ರಾಮೋದ್ಯೋಗ ಕೈಗಾರಿಕೆಗಳ ಬಗ್ಗೆ ಗಾಂಧಿ ಹೇಳಿರುವ ಅಂಶಗಳು ಮಹತ್ವಪೂರ್ಣವಾಗಿವೆ. ಇಂದಿನ ಯುವ ಜನಾಂಗ, ಯುವ ಸಮೂಹ ಅದನ್ನು ಅರಿತು ಅವುಗಳ ಉತ್ಪಾದನೆ ಬೇಡಿಕೆಯನ್ನು ಹೆಚ್ಚಿಸಿ ಒಂದು ಸದೃಢ ಸಮಾಜ ನಿರ್ಮಾಣದಲ್ಲಿ ಪ್ರತಿಯೊಬ್ಬರೂ ಮುಂದಾಗಬೇಕು ಎನ್ನುವುದು ನನ್ನ ಅಭಿಪ್ರಾಯವಾಗಿದೆ. ಎಲ್ಲರಿಗೂ ನನ್ನ ನಮಸ್ಕಾರಗಳು.
रघुपति राघव राजा राम, पतित पावन सीताराम।